ಜೀವನದಲ್ಲಿ ನಾನಾ ಬಗೆಯ ಕಷ್ಟಪಟ್ಟು ಇಂದು ನೆಲಮಂಗಲ ನಗರಸಭೆಯ ಅಧ್ಯಕ್ಷರಾದ ಎನ್.ಗಣೇಶ್ ಅವರಿಗೆ ಸ್ನೇಹಿತರಿಂದ ಹಾಗೂ ಸ್ಥಳೀಕರಿಂದ ಪಟ್ಟಣದ ಎಂಎಸ್ ಶಾಲಾ ಆವರಣದಲ್ಲಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಪವಾಡ ಬಸವಣ್ಣ ದೇವರ ಮಠದ ಶ್ರೀ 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 ಸಿದ್ಧಲಿಂಗ ಸ್ವಾಮಿಗಳು ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈಗಿನ ಕಾಲದಲ್ಲಿ ಹಣವನ್ನಿಟ್ಕೊಂಡು ಯಾವ ಕೆಲಸಕ್ಕೂ ಬಾರದಂತೆ ಮೋಜು ಮಸ್ತಿ ಮಾಡಿಕೊಂಡು ಕಾಯಿಲೆ ಬಂದು ಸಾಯುವ ಜನರೇ ಹೆಚ್ಚು. ಆದರೆ ವಿಪರ್ಯಾಸ ಎಂದರೆ ನೆಲಮಂಗಲ ಪಟ್ಟಣದ ಚನ್ನಪ್ಪ ಬಡಾವಣೆಯ ಶ್ರೀಯುತ ನಾಗರಾಜು, ಶ್ರೀಮತಿ ರಂಗಮ್ಮ ಅವರಿಗೆ ಸುಪುತ್ರನಾಗಿ ಜನಿಸಿದ ಎನ್.ಗಣೇಶ್ ಅವರು ನಗರಸಭೆಯ ಅಧ್ಯಕ್ಷರಾಗಿ ಪಟ್ಟಣದ ಪ್ರಥಮ ಪ್ರಜೆಯಾಗಿ ನೆಲಮಂಗಲ ಸಮಾಜಮುಖಿ ಕೆಲಸ ಮಾಡಲು ಅವರು ಅದೃಷ್ಟವೇ ಒಲಿದು ಬಂದಿದೆ. ಈ ಸ್ಥಾನಕ್ಕೆ ಬರಬೇಕಾದರೆ ಅವರು ಜೀವನದಲ್ಲಿ ಪಟ್ಟಿರುವ ಕಷ್ಟ ಅಷ್ಟಿಷ್ಟಲ್ಲ. ಆದರೂ ಅವರ ಜೀವನದಲ್ಲಿ ಜನಸೇವೆಗೆ ಮುಡುಪಾಗಿ ಅವರ ಜೀವನವನ್ನು ಇಟ್ಟು ಇಂದು ಅಭಿಮಾನಿಗಳಿಂದ ಅವರಿಗೆ ಅಭಿನಂದನಾ ಸಮಾರಂಭ ಸಾಗುತ್ತಿದೆ. ಕಾರ್ಯಕ್ರಮಕ್ಕೆ ಸ್ನೇಹಿತರು, ಹಿತೈಷಿಗಳು, ಬಂಧು ಬಾಂಧವರು ಪಾಲ್ಗೊಂಡು ಅವರ ಜೀವನವನ್ನು ಮೆಚ್ಚುಗೆ ಪಡಿಸಿದ್ದಾರೆ.
ಇದು ನಮ್ಮ ನಗರಸಭಾ ಅಧ್ಯಕ್ಷರಾದಂಥ ಶ್ರೀಯುತ ಗಣೇಶ್ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಇನ್ನೂ ಬೇಗನೆ ಮಾಡಬೇಕಾಯ್ತು, ಆದರೆ ಸುಮಾರು ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಇರೋದ್ರಿಂದ ಅವರು ಇಷ್ಟು ದಿನ ನಮಗೆ ಸಮಯ ಸಿಕ್ಕಿರಲಿಲ್ಲ. ಈಗ ನಮ್ಮ ಎಲ್ಲ ಯುವಕರು, ನಮ್ಮ ಏರಿಯಾದವರು ಎಲ್ಲ ಸೇರಿ, ದೊಡ್ಡವರು ಮತ್ತು ಯುವಕರು ಎಲ್ಲರೂ ಸೇರಿ ಒಂದು ಪಕ್ಷಾತೀತವಾಗಿ ಅವ್ರಿಗೊಂದು ನಾವು ಅಭಿನಂದನಾ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೊಂದೇನೆಂದರೆ, ನಮಗೆ ನಮ್ಮ ನೆಲಮಂಗಲ ಇತಿಹಾಸದಲ್ಲೇ ನಮ್ಮ ವಾರ್ಡ್ಗೆ ಸಿಕ್ಕಿರೋ ಅಧ್ಯಕ್ಷರದ ಸ್ಥಾನ ಇದೇ ಮೊದಲನೇ ಬಾರಿ. ಅದಕ್ಕೋಸ್ಕರ ಒಂಚೂರು ಸ್ವಲ್ಪ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಸರ್, ಅವ್ರು ಬಂದಾದ್ಮೇಲೆ ಅಭಿವೃದ್ಧಿ ಕಾರ್ಯ ತುಂಬ ಮುಂದುವರಿತಾ ಇದೆ, ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಸುಮಾರು ನಡೀತಾ ಇದೆ. ಅವರು ಈಗ ಅಭಿವೃದ್ಧಿಗೋಸ್ಕರ ಬೇರೆ ಪಕ್ಷದಿಂದ ಕಾಂಗ್ರೆಸ್ಗೆ ಬಂದು ಇವತ್ತು ಅಧ್ಯಕ್ಷರಾಗಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ತುಂಬಾ ಕೆಲಸಗಳು ನಡೀತಾ ಇದೆ, ಇನ್ನೂ ಕೆಲಸಗಳಾಗಬೇಕಾಗಿದೆ. ಅದನ್ನು ಇವತ್ತು ನಾವು ಅಧ್ಯಕ್ಷರಿಗೆ ಬೇಡಿಕೆ ಇಡ್ತೀವಿ. ಆದರೆ ಅವರ ಅದೃಷ್ಟ ಒಲ್ದು ಬಂತು, ಮತ್ತು ನಮ್ಮ ಏರಿಯಾ ಅದೃಷ್ಟ ಅಂತಲೂ ಹೇಳ್ಬೋದು. ಹಂಗಾಗಿ ಅವ್ರಿಗೆ ಅಧ್ಯಕ್ಷರ ಸ್ಥಾನ ಒಲ್ದು ಬಂದಿದೆ.
ತಮ್ಮ ಸಹಕಾರ ಯಾವ ರೀತಿ ಇದೆ ಸರ್ ಅವ್ರಿಗೆ?
ಸಂಪೂರ್ಣ ಅವೆಲ್ಲ ಪಕ್ಷಾತೀತವಾಗಿ ಸಹಕಾರ ಕೊಡ್ತೀವಿ ಅವ್ರಿಗೆ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.